ದಿನಾಂಕ ಒಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ತಾರರಂದು ಗಂಗಾವತಿಯ ಶ್ರೀ ಕೃಷ್ಣದೇವರಾಯ ವೃತ್ತದಲ್ಲಿ ಸಿಪಿಐಎಂ ಗಂಗಾವತಿ ತಾಲೂಕು ಸಮಿತಿ ವತಿಯಿಂದ ಕಮ್ಯುನಿಸ್ಟ್ ರಾಷ್ಟ್ರವಾದ ವೆನಿಜಾವೇಲಾ ಮೇಲೆ ಸಾಮ್ರಾಜ್ಯಶಾಹಿ ಅಮೆರಿಕದ ಆಕ್ರಮಣವನ್ನ ಖಂಡಿಸಿ ಪ್ರತಿಭಟನೆ ಮಾಡಲಾಯಿತು ಈ ಸಂದರ್ಭದಲ್ಲಿ ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ನಿರುಪಾದಿ ಬೆನಕಲ್ ಮಾತನಾಡಿದರು ಮತ್ತು ಪಕ್ಷದ ಕಾರ್ಯಕರ್ತರಾದ ಮಂಜುನಾಥ್ ಡಗ್ಗಿ ಕೃಷ್ಣಪ್ಪ ಮುತ್ತುರಾಜ್ ಮಾರುತಿ ವಿಠಲಾಪುರ ಶರಣಬಸವಾಬಿ ನಾಗರಾಜ್ ಯು ಬಾಲಾಜಿ ಚಳ್ಳಾರಿ ಮತ್ತು ಹಲವಾರು ಪಕ್ಷದ ಕಾರ್ಯಕರ್ತರು ಉಪಸ್ಥಿತರಿದ್ದರು ಕಮ್ಯುನಿಸ್ಟ್ ಪಕ್ಷಗಳು ಖಂಡಿತವಾಗಿ ಕಂಡು ಜೊತೆಗೆ ಇದು ಇಡೀ ಪ್ರಪಂಚನ ಮುಂದಿನ ದಿನದಲ್ಲಿ ಮಾಡಿಕೊಳ್ಳೆಲ್ಲ ಮಾಡ್ತಾ ಇದ್ದಾರೆ ಹೀಗಾಗಿ ಸುಮಾರು ದೇಶಗಳು ಅದನ್ನು ಅಪೋಸ್ ಮಾಡಿದ್ದಾವೆ ಆದರೆ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿ ಹೇಳಿದಾರೆ ಅಂದರೆ ಅಂಜುಬುರುಕತನ ರೀತಿಯಲ್ಲಿ ಹೇಳಿದ್ದಾನೆ ಕಳವಳ ಹೆಚ್ಚು ಆತರ ಆ ಥರ ಆಗಬಾರ್ದಾಗಿತ್ತು ಅಂತ ಆಗಬಾರ್ದು ಆಗಿದ್ದು ಸರಿಯಲ್ಲ ಅಂತ ಹೇಳ್ತಕ್ಕಂಥ ಧೈರ್ಯತ ನಮ್ಮ ಪ್ರಧಾನಮಂತ್ರಿಗಿಲ್ಲ ಹೀಗಾಗಿ ನಮ್ಮ ಭಾರತ ದೇಶದ ಪ್ರಧಾನಮಂತ್ರಿ ಸಹಾಯವಾಗಿ ಕಡಕ್ಕಾಗಿ ಹೇಳ್ತಕ್ಕಂಥ ಕೆಲಸ ಕೈ ಹಾಕಬೇಕು ಮತ್ತು ಅವ್ರು ಏನು ಮಾಡ್ತಾ ಇದ್ದಾರೆ ಅಂದರೆ ಮ್ಯಾನಿಜೀರೆಲ್ಲ ಅವರು ಟಾರ್ಗೆಟ್ ಮಾಡಿದ್ರೆ ವೆನಿಜು ಎಲ್ಲ ಒಂದು ಸಣ್ಣ ದೇಶ ಅದು ಕಮ್ಯುನಿಸ್ಟ್ ದೇಶ ಮತ್ತು ಉದ್ಯೋಗದಾತ ಮತ್ತು ಎಲ್ಲ ಉದ್ಯೋಗಗಳು ಸೃಷ್ಟಿಯಾದಂಥ ದೇಶ ಆ ದೇಶದ ಗಡಿ ಭಾಗದ ಆ ದೇಶದಲ್ಲಿ ಪ್ರಪಂಚದಲ್ಲಿ ಏನು ಭೂಮಿ ಮೇಲೆ ಐ ತೈಲ ಸಿಗುತ್ತೆ ಅಲ್ಲಿ ಪ್ರಪಂಚದಲ್ಲಿ ಎಲ್ಲ ದೇಶಗಳೇನು ಪೆಟ್ರೋಲ್ ವಿದ್ಯೋ ಸಿಗ್ತೈತಲ್ಲ ಐ ಎಷ್ಟು ವ್ಯನಿಜ್ ಆ ವ್ಯನಿಜುವೆಲೇನ ಕಬ್ಜೆ ಮಾಡ್ಕೊಂಡ್ರೆ ಇಡೀ ಪ್ರಪಂಚಕ್ಕೆ ನಾವು ತೈಲನ ಮಾರಾಟ ಮಾಡಬಹುದು ಇಡೀ ಪ್ರಪಂಚನ ಕೈ ಮುಚ್ಚಿ ಹಿಡ್ಕೋಬಹುದು ಅನ್ನೋ ದೃಷ್ಟಿಕೋನದಿಂದ ಆ ಇವತ್ತು ಕಬ್ಬೆ ಮಾಡ್ಕೊಂಡಿದ್ದಾರೆ ಅದ್ರ ಭಾಗವಾಗಿ ಆ ಭೂಮಂಡಲದಲ್ಲಿ ವ್ಯಾನಿಜ್ವೇಲದ ಭೂಮಂಡಲದ ಒಳಗಡೆ ದೊಡ್ಡ ಸಾವಿರಾರು ಕೋಟಿ ಗಟ್ಟಲೆ ವಜ್ರ ಇದೆ ಹಿಂಗಾಗಿ ಆ ವಜ್ರನ ತೈಲ ವಜ್ರನ ತೈಲನ ಕಂಟ್ರೋಲ್ ಮಾಡ್ಕೊಂಡಂದ್ರೆ ನಾನು ಎಲ್ಲಾ ದೇಶಗಳನ್ನು ಆಳ್ಬೋದು ಅನ್ನ ಮುಚ್ಚುಕೋಗಿ ಹಿಂಗಾಗಿ ಆ ದೇಶದ ಅಧ್ಯಕ್ಷನ ಯಶಸ್ ಬಂಧಿಸಿದಾರ ಮತ್ತು ಆ ದೇಶದಲ್ಲಿ ಆಡಳಿತವನ್ನು ನಾನು ಮಾಡ್ತಂತ ಹೊಂದಿದ್ದಾರೆ ಒಂದು ದೇಶದ ಪ್ರಜಾಪ್ರಭುತ್ವ ಇರ್ತಕ್ಕಂಥ ದೇಶ ಸಣ್ಣ ದೇಶ ಸರ್ವನಾಶ ಮಾಡಿ ತನ್ನ ತನ್ನ ಒಂದು ಆಡಳಿತ ಇಟ್ಟಿಕೊಂಡಿದ್ದಾನ ನಾವು ವಿರೋಧಿಸ್ಬೇಕಾಗತ್ತ ಯಾಕಂದ್ರೆ ಆ ಟ್ರಂಪ್ ಮತ್ತೆ ಅದನ್ನ ಮುಂದುವರೆದ್ರೆ ನಾಳೆ ನಮ್ಮ ದೇಶಕ್ಕೆ ಸಹ ಅವರು ಬಂದು ಕಬ್ ಕಬ್ಜೆ ಮಾಡ್ಬೋದು ಮತ್ತು ಹಿಂದಿನ ಏನು ಎರಡು ನೂರು ವರ್ಷ ಆಳಿತಾರಲ್ಲ ಮತ್ತು ಮುಂದೆ ನಮ್ಮ ಮುನ್ನೂರು ವರ್ಷ ಆಳ್ತಕ್ಕಂಥ ಚಾನ್ಸಸ್ ಸಹ ಏನು ಭಾಳ ದಿನ ಉಳ್ಕೊಂಡಿಲ್ಲ ಹೀಗಾಗಿ ಇಡೀ ದೇಶ ಮತ್ತು ಇಡೀ ಪ್ರಪಂಚನಿರ್ತಕ್ಕಂಥ ದೇಶಗಳು ಸಹ ಇವತ್ತು ಕೆಲವು ಕೆಲವೊಂದು ಬಿಟ್ಟು ಎಲ್ಲ ದೇಶಗಳನ್ನು ನಿರೋಧ ಮಾಡಿದ್ದಾವೆ ಹೀಗಾಗಿ ಕಮ್ಯುನಿಸ್ಟು ಇಡೀ ಸಹ ಇದ್ವಿ ಇಡೀ ಭೂಮಿ ಎಷ್ಟಿದೆ ಅಷ್ಟು ಭೂಮಂಡಲದಲ್ಲಿ ಸಹ ಕಮ್ಯುನಿಸ್ಟ್ ಇದ್ವಿ ಕಮ್ಯುನಿಸ್ಟ್ ಇಲ್ಲದ ದೇಶಗಳಿಲ್ಲ ಕಮ್ಯುನಿಸ್ಟ್ ಇಲ್ಲದ ರಾಜ್ಯಗಳಿಲ್ಲ ಆ ಇಡೀ ಪ್ರಪಂಚಲಿದ್ವಿ ಹಿಂಗಾಗಿ ಎಲ್ಲ ಕಮ್ಯುನಿಸ್ಟ್ ದೇಶಗಳು ಸಹ ವಿರೋಧ ಮಾಡಿದವ ಅದ್ರ ಜೊತೆಗಿರ್ತಕ್ಕಂಥ ರಷ್ಯಾ ಕ್ಯೂಬಾ ಎಲ್ಲಾ ದೇಶಗಳು ಇಸ್ರೇಲ್ ಎಲ್ಲಾ ದೇಶಗಳು ಸಹ ಇದನ್ನ ಕಂಡಿಸ್ತಾ ಇದಾವ ಆ ಭಾಗವಾಗಿ ನಾವು ಸಹ ಇಲ್ಲಿ ಕಂಡಿಸ್ತಾ ಇದ್ವಿ ಮತ್ತು ಬಿಜೆಪಿಯರಿಗೆ ಸಹ ಇರ್ತಾ ಇದ್ವಿ ಇಡೀ ಪ್ರಪಂಚ ಇರ್ತಕ್ಕಂಥ ಬಿಜೆಪಿ ಇಡೀ ಇಂಡಿಯಾದ ಮಾತ್ರ ಇದ್ದೀರಿ ನೀವು ಹಿಂಗಾಗಿ ಇಂಥ ಸಹ ನೀವು ಖಂಡಿಸ್ರಿ ಅಂತಂದು ಸಿ ಪಿ ಎಂ ಪಕ್ಷ ಒತ್ತಡ ಮಾಡ್ತಾ ತಕ್ಷಣವಾಗಿ ಬಿಡುಗಡೆ ಮಾಡ್ಬೇಕಂತಂದು